ಇವತ್ತು ಬೆಳಗಿನ ಜಾವ ಒಂದು 11 ಗಂಟೆಗೆ ಕೋಲಾರದ ತೇರಹಳ್ಳಿ ಬೆಟ್ಟದಲ್ಲಿ ಪಾಪರಾಜನಹಳ್ಳಿ ಅಂತ ಒಂದು ವಿಲೇಜ್ ಇದೆ. ಅಲ್ಲಿ ನಮ್ಮ ನಾಡಿನ ಶ್ರೇಷ್ಠ ಚಿಂತಕರು ಮತ್ತು ಸಾಂಸ್ಕೃತಿಕ ತಜ್ಞರಾದಂತಹ ಶ್ರೀ ಕೋಟಿಗಾನಹಳ್ಳಿ ರಾಮಯ್ಯವರು ಅಲ್ಲಿ ಬುಡ್ಡಿ ದೀಪ ಅಂತ ಒಂದು ಸಂಘಟನೆಯಲ್ಲಿ ಕೂತು ಸಾಂಸ್ಕೃತಿಕ ಸಂಶೋಧನೆ ಮಾಡ್ತಾ ಇರ್ತಾರೆ. ಅಲ್ಲೇ ಒಂದು ಪಾಪರಾಜನಹಳ್ಳಿ ಅಂತ ವಿಲೇಜ್ ಇದೆ. ಅಲ್ಲಿ ಆ ಮುನೇಶ್ವರ ಟೆಂಪಲಲ್ಲಿ ಒಂದು ತುಂಬ ಹಾಡುಗಳು ಹಾಕಿ ತುಂಬ ಸೌಂಡ್ ಬರ್ತಾ ತುಂಬ ಕಿರಿಕಿರಿ ಆಗಿತ್ತು. ಅದನ್ನು ಕೇಳಲಿಕ್ಕೆ ಹೋದಾಗ ಅವರು ಮತ್ತು ಕೋಟಿಗಾನಹಳ್ಳಿ ರಾಮಯ್ಯವರ ಸನ್ ಯಾರಿದ್ದಾರೆ ಮಿಸ್ಟರ್ ಹರ್ಷ ಅವರು ಹೋದಾಗ ಅಲ್ಲಿರುವಂಥ ಲೋಕಲ್ ಗ್ರಾಮ ಪಂಚಾಯತ್ ಸದಸ್ಯರು ಮಂಜುನಾಥ್, ಸುಬ್ರಹ್ಮಣ್ಯ ಮತ್ತು ಇನ್ನಿತರರು ಸೇರಿಕೊಂಡು ಸ್ವಲ್ಪ ಗಲಾಟೆ ಮಾಡಿದ್ದಾರೆ. ನೂಕಾಟ ತಳ್ಳಾಟ ಆಗಿದೆ. ಅದರಲ್ಲಿ ಕೋಟಿಗಾನಹಳ್ಳಿ ರಾಮಯ್ಯ ಸಾಹೇಬರಿಗೆ ಕಣ್ಣಿಗೆ ಸ್ವಲ್ಪ ಒಂದು ಮೂಗೇಟು ಬಿದ್ದಂಗೆ ಆಗಿ ಕಣ್ಣೆಲ್ಲ ತುಂಬ ರೆಡ್ ಆಗಿದೆ. ಸೊ ಈ ಸುದ್ದಿ ತಿಳಿದ ತಕ್ಷಣ ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಕಾಂತರಾಜು ಮತ್ತು ಎಲ್ಲ ಸ್ಟಾಫ್ ಇಮಿಡಿಯೇಟ್ಲಿ ಹೋಗಿ ಅವ್ರ ಸಾಹೇಬನ ಹಾಸ್ಪಿಟ್ಲಿಗೆ ತಂದು ಚಿಕಿತ್ಸೆ ಕೊಡಿಸಿ SNR ಕಣ್ಣಿಗೆ ಸಂಬಂಧಪಟ್ಟಂಗೆ ಅಲ್ಲಿ ಕಣ್ಣಿನ ಒಂದು ಸ್ಪೆಷಲ್ ಹಾಸ್ಪಿಟ್ಲಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿದ್ವಿ. ಅವ್ರ ಸ್ಥಿತಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಶುಗರ್ ಲೆವೆಲ್ ಜಾಸ್ತಿ ಆಗಿರೋದ್ರಿಂದ ಶ್ರೀನಿವಾಸ ನರ್ಸಿಂಗ್ ಹೋಮ್ ಡಾಕ್ಟರ್ ಶಂಕರ್ ಅವ್ರ ಹತ್ರ ಜಾಯ್ನ್ ಮಾಡಿಸಿದ್ದೀನಿ. ಮತ್ತು ಕಣ್ಣು ಸಹ ಯಾವುದೇ ಕಾರ್ನಿಯಾಗೆ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಅವರ ಆರೋಗ್ಯದಲ್ಲಿ ಯಾವುದೇ ಏರುಪೇರಿಲ್ಲ. ತುಂಬ ಅವರು ಪೊಲೀಸ್ ರಕ್ಷಣೆಯಲ್ಲಿ ಮತ್ತು ಸಮಾಜದ ಎಲ್ಲ ಮುಖಂಡರ ಒಂದು ಆಶೀರ್ವಾದ ಚೆನ್ನಾಗಿದ್ದಾರೆ. ಹಾಗಾಗಿ ಯಾವುದೇ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಮೂರನೇದು, ಕೇಸು ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಹರ್ಷ ಅವರು ಕೊಟ್ಟಿರೋದಂಥ ಒಂದು ಇದ್ರ ಮೇಲೆ ನಾವು ಪ್ರಕರಣ ದಾಖಲು ಮಾಡಿದ್ದೀವಿ. ಹಾಗಾಗಿ ಹಲ್ಲೆ ಮಾಡಿದಂತಹ 3 ಜನ ಈಗಾಗಲೇ ನಾವು ಅವ್ರನ್ನ ಬಂಧನ ಮಾಡಿದ್ದೀವಿ. ಅವ್ರನ್ನ ಮಾನ್ಯ ನ್ಯಾಯಾಲಯದ ಮುಂದೆ ನಾವು ಅವ್ರನ್ನ ಹಾಜರು ಮಾಡ್ತೀವಿ. ಮತ್ತು ಗ್ರಾಮದಲ್ಲಿ ಈಗಾಗಲೇ ಒಂದು ಸಭೆ ಮಾಡಿ ಮತ್ತು ಅವರಿಗೆ ಸೂಕ್ತ ರಕ್ಷಣೆ ಕೊಡೋದಕ್ಕೆ ಅವ್ರ ಮನೆ ಹತ್ರ ಮತ್ತು ಅವರಿಗೆ ಪರ್ಸನಲ್ ಆಗಿ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಏನು ಮಾಡಬೇಕೆಲ್ಲ ಮಾಡಿದ್ದೀವಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಇದು ತುಂಬ ಖಂಡನಾರ್ಹ, ಆಗಬಾರ್ದಿತ್ತು, ಆಗಿದೆ, ಒಂದು ಕ್ಷುಲ್ಲಕ ಕಾರಣಕ್ಕಾಗಿದೆ. ಬಟ್ ನಾವು ಕಾನೂನು ಕ್ರಮ ಏನಿದೆ ನಾವು ಜರುಗಿಸಿದ್ದೀವಿ. ಸಾಹೇಬರು ಚೆನ್ನಾಗಿದ್ದಾರೆ, ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ.
ಅಂಬೇಡ್ಕರ್ ವಾದಿ ಹೋರಾಟಗಾರ ಬರಹಗಾರರಾದಂಥ ಕೋಟಿಗಾನಹಳ್ಳಿ ರಾಮಯ್ಯನವರ ಮೇಲೆ ನಡೆದಿರುವಂತಹ ಹಲ್ಲೆಯನ್ನು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತೀವ್ರವಾಗಿ ಖಂಡಿಸುತ್ತದೆ. ಈ ಹಲ್ಲೆ ಮಾಡಿದಂತಹ ವ್ಯಕ್ತಿಗಳು ಯಾರಿದ್ದಾರೆ, ಆ ಅವಿವೇಕಿಗಳಿಗೆ ಗೊತ್ತಿಲ್ಲ ರಾಮಯ್ಯನವರು ಯಾರು ಅನ್ನುವಂಥದ್ದು. ಏನಾದರೂ ವಿವೇಕದ ಪ್ರಜ್ಞೆ ಇದ್ದಿದ್ದರೆ ಅವರು ರಾಮಯ್ಯನವರಂಥ ಒಬ್ಬ ಬರಹಗಾರನ ಮೇಲೆ ಈ ರೀತಿಯ ಹಲ್ಲೆ ಮಾಡುವಂಥದ್ದು, ಹಲ್ಲೆ ಮಾಡ್ತಾ ಇರಲಿಲ್ಲ ಅಂತೇಳಿ ನಾವು ಭಾವಿಸ್ತೇವೆ.
ರಾಮಣ್ಣ ಅವರು ಅಂತರಗಂಗೆಯ ಬೆಟ್ಟದ ಮೇಲೆ ಕಟ್ಟಿದಂಥ ಆದಿಮ ಇವತ್ತು ವಿಶ್ವದ ಭೂಪಟದಲ್ಲಿ ಅದು ಕಾಣಿಸ್ಕೊಳ್ತಾ ಇದೆ. ಅದು ಇವತ್ತು ಜೀವಪರ ರಂಗಭೂಮಿಯನ್ನು ಕಟ್ಟುವ ನಿಟ್ಟಿನಲ್ಲಿ ಅದು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇರುವಂಥದ್ದನ್ನು ನಾವು ಗಮನಿಸ್ಬೋದು. ಹೀಗಾಗಿ ರಾಮಯ್ಯನವರ ಮೇಲೆ ಹಲ್ಲೆ ಆಗುತ್ತೆ ಅಂತ ಹೇಳಿದ್ರೆ ಅದು ಸಾಂಸ್ಕೃತಿಕ ಲೋಕದ ಮೇಲೆ ಮತ್ತು ಶೋಷಿತ ಸಮುದಾಯಗಳ ಜಾಗೃತಿಯ ಮೇಲೆ ನಡೆದಂಥ ಹಲ್ಲೆ ಅಂತ ಹೇಳಿ ನಾವು ಭಾವಿಸ್ತೇವೆ. ಸ್ಥಳೀಯ ಪೊಲೀಸು ಈ ಬಗ್ಗೆ ಸೂಕ್ತ ಕ್ರಮ ವಹಿಸಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಕೂಡಲೇ ಯಾರು ಹಲ್ಲೆಕೋರರಿದ್ದಾರೆ ಅವರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಮತ್ತು ಮುಂದೆ ಈ ರೀತಿಯ ಕ್ರಮ ಜರುಗದಂತೆ ಸೂಕ್ತ ಕ್ರಮ ವಹಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ಈಗಾಗಲೇ ನಾಡಿನಾದ್ಯಂತ ಅನೇಕರು ಈ ಹಲ್ಲೆಯ ಬಗ್ಗೆ ದಿಗ್ಭ್ರಾಂತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಈಗ ರಾಮಯ್ಯನವ್ರನ್ನ ಅವರು ಎಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಿದ್ದಾರೆ ಅಲ್ಲಿ ಹೋಗಿ ಅವ್ರನ್ನ ಕಂಡಿದ್ದೀವಿ. ಅವರ ಆರೋಗ್ಯ ಚೇತರಿಸ್ಕೊಳ್ತಾ ಇದೆ. ಸೊ ರಾಮಣ್ಣ ಅವರು ನಮಗೆ ವಿಶೇಷವಾಗಿ ಈ ಸಾಂಸ್ಕೃತಿಕ ಲೋಕಕ್ಕೆ ಅವರು ಬೇಕಾಗಿದ್ದಾರೆ. ರಾಮಣ್ಣ ಅವರ ಮೇಲೆ ಆಗಿರುವಂಥ ಈ ಹಲ್ಲೆ ದುರದೃಷ್ಟಕರ, ಅದು ಆಗಬಾರ್ದಾಗಿತ್ತು. ಆದರೆ ಮಾಡಿರುವಂತಹ ಆ ದುಷ್ಕರ್ಮಿಗಳ ಬಗ್ಗೆ ತೀವ್ರವಾದ ಕ್ರಮ ಜರುಗಲಿ. ರಾಮಣ್ಣ ಅವರು ಆದಷ್ಟು ಬೇಗ ಅವರು ಚೇತರಿಸ್ಕೊಳ್ಳಿ, ಆರೋಗ್ಯವಂತರಾಗಿರಲಿ. ಯಥಾ ಮತ್ತೆ ಅವರಲ್ಲಿರುವಂಥ ಆ ಸಾಹಿತ್ಯದ ಶಕ್ತಿ ಅದು ನಾಡಿನ ಜನತೆಗೆ ಮತ್ತೆ ಸಿಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.